ಇದರ ಅಗತ್ಯ ತುಂಬಾನೇ ಇತ್ತು. ತುಂಬ ನೋವಿನಲ್ಲಿ, ತುಂಬ ಕಷ್ಟದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಎಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಅದಕ್ಕೆ ಒಂದು ಪರಿಹಾರವಾಗಲಿ ಅಂತ ದೇವ್ರಿಗೂ ನಾವು ಒಂದು ಹೋಮ ಹವನ ಮಾಡೋ ಮೂಲಕ ನಮ್ಮ ಕಷ್ಟಗಳಿಗೆ ಒಂದು ದಾರಿ ಹುಡುಕುವ ಕೆಲಸ ಅಷ್ಟೆ.
ಇವತ್ತಿನ ಪೂಜೆ ಆದ ಬಳಿಕ ಒಂದು ಪಾಸಿಟಿವ್ ವೈಬ್ ಶುರು ಆಗುತ್ತೆ ಅನ್ನುವಂಥ ಫೀಲಿಂಗ್ಸ್
ಖಂಡಿತ ಖಂಡಿತ ಅನ್ಸುತ್ತೆ. ಒಂದು ಇದು ದೇವರ ಆಶೀರ್ವಾದ ಖಂಡಿತ ಸಿಗುತ್ತೆ. ಒಂದು ಮುಂದಿನ ದಿನಗಳಲ್ಲಿ ಒಳ್ಳೆ ದಿನಗಳು ಬರಬೇಕು ಕನ್ನಡ ಚಿತ್ರರಂಗಕ್ಕೆ ಅನ್ನೋದು ಒಂದೇ ಉದ್ದೇಶ.
ಒಂದಷ್ಟು ಅಪಸ್ವರಗಳು ಕೂಡ ಕೇಳಿ ಬಂತು ಇವತ್ತಿನ ಪೂಜೆ ಪುನಸ್ಕಾರಗಳ ಬಗ್ಗೆ, ಯಾಕೆ ಬೇಕಿತ್ತು ಅನ್ನುವಂಥದ್ದಲ್ಲ.
ಅಲ್ಲ, ಮಾಡೋದ್ರಿಂದ ಯಾರಿಗೇನು ಅನ್ಯಾಯ ಅಂತೂ ಆಗ್ತಿಲ್ಲ ತಾನೆ? ಯಾರಿಗಾದ್ರೂ ಏನಾದ್ರೂ ಅನ್ಯಾಯ ಆಗ್ತಿದ್ಯಾ? ಕೆಲವ್ರು ಸುಮ್ನೆ ಪ್ರತಿಯೊಂದಕ್ಕೂ ಏನಾದ್ರೂ ಒಂದು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಬೇಕು ಅಥವಾ ಅದ್ರ ಬಗ್ಗೆ ಒಂದು ನೆಗೆಟಿವ್ ಆಗಿ ಮಾತಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಮಾತಾಡ್ತಾರೆ. ಅಂಥವ್ರು ಮುಂದೆ ಬಂದು ನಮ್ಮ ಚಿತ್ರ ಪರಿಶ್ರಮಕ್ಕೆ ಏನಾದರೂ ಮಾಡ್ತಾ ಇದ್ದಾರ ಅನ್ನೋ ಒಂದು ಕ್ವಶನ್ ನಮ್ಮದು. ನಮಗೂ ಬೇಜಾರಾಗುತ್ತೆ ಇಂಥ ಒಂದು ಹೇಳಿಕೆಗಳನ್ನ ನೋಡಿ. ಏನೇನೋ ಫ್ರೀಯಾಗಿ ಸಲಹೆಗಳನ್ನೆಲ್ಲ ಕೊಡ್ತಾರೆ, ಮಾಡಲಿ, ಒಳ್ಳೇದು, ಎಲ್ಲರ ಅಡ್ವೈಸೂ ವೆಲ್ಕಮ್ಮೇ. ಆದರೆ ಆ ಒಂದು ಅಡ್ವೈಸ್ನ ಇಂಪ್ಲಿಮೆಂಟ್ ಮಾಡೋಕೆ ಅವ್ರುಗಳಿಂದ ಯಾವ ರೀತಿಯ ಒಂದು ಸಪೋರ್ಟ್ ಸಹಕಾರ ಸಿಗ್ತಾ ಇದೆ ಅನ್ನೋದು ನಾವು ಕ್ವಶನ್ ಮಾಡಬೇಕಾಗತ್ತೆ.
ಯಾಕಂದ್ರೆ ಒಬ್ಬ ವ್ಯಕ್ತಿಯ
ಮೇಡಮ್,
ಒಬ್ಬ ನಟರಿಗಾಗಿ ಈ ಪೂಜೆ ಅನ್ನುವಂಥದ್ದು ಒಂದಷ್ಟು ಗಾಸಿಪ್ಗಳು ಜೊತೆಗೆ ಚರ್ಚೆಗಳು ಕೂಡ ಜೋರಾಯಿತು.
ಇದು ದರ್ಶನ್ ಅವ್ರಿಗಾಗಿ ಮಾಡ್ತಿರುವಂತ ಪೂಜೆ ಚಿತ್ರರಂಗಕ್ಕಾಗಿ ಅಲ್ವಾ ಅನ್ನುವಂಥ ಮಾತು ಮೇಡಮ್ ನೇರವಾಗಿ.
ದರ್ಶನ್ ಅವ್ರಿಗೆ ಏನ್
ದರ್ಶನ್ ಅವ್ರಿಗಾಗಿ ಪೂಜೆನ ಅವರ ಅಭಿಮಾನಿಗಳು, ಅವ್ರ ಮನೆಯವರು, ಅವರ ಹತ್ರದವರು ಎಲ್ಲ ಟೆಂಪಲ್ಸ್ ಅಲ್ಲಿ, ದೇವಸ್ಥಾನಗಳಲ್ಲಿ ಮಾಡ್ಬೇಕು, ಇಲ್ಲಿಗೆ ಬಂದು ಮಾಡಬೇಕು ಅನ್ನೋ ಇದೇನಿಲ್ಲ. ಇದೆಲ್ಲ ಏನಾದ್ರೂ ಒಂದು ಒಳ್ಳೆಯ ಕೆಲಸ ಮಾಡೋಕ್ ಹೊರಟಾಗ ಇಂಥ ಒಂದು ಅಪಸ್ವರಗಳು ಬಂದೇ ಬರುತ್ತೆ. ಅದೇನು ಮಾಡೋಕ್ಕಾಗಲ್ಲ. ಆ ದೇವರು ದೇವತೆಯರು ಮಾಡ್ಬೇಕಾದ್ರೆ ಏನಾದ್ರೂ ಒಂದು ಒಳ್ಳೆ ಶುಭ ಕಾರ್ಯ ಅವಾಗ್ಲೂ ಬಂದು ರಾಕ್ಷಸರು ಒಂದಷ್ಟು ಕಷ್ಟ ಕೊಡೋರಂತೆ. ಸೊ ಇದರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಇದು ಒಬ್ಬರ ಒಂದು ಅದೇನೋ ಒಳ್ಳೇದಾಗ್ಲಿ ಅನ್ನೋದಕ್ಕೆ ಮಾಡೋದಲ್ಲ, ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಅಷ್ಟೇ. ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಬೇಕಾದ್ರೆ ಇಂಥ ಒಂದು ಕಾರ್ಯಕ್ಕೆ ಆದರೆ ನಿಮ್ಮ ಸಹಕಾರ, ನಿಮ್ಮ ಪಾರ್ಟಿಸಿಪೇಷನ್ ಇದ್ದರೆ ಸಂತೋಷ, ಇಲ್ಲ ಅಂದರೆ ಸುಮ್ಮನೆ ಆದರೂ ಇದ್ದರೂ ಓಕೆ. ಅದಕ್ಕೆ ನೆಗೆಟಿವ್ ಮಾತಾಡೋದ್ರಿಂದ ಯಾರಿಗೂ ಒಳ್ಳೇದು ಅಂತೂ ಆಗಲ್ಲ. ಇವತ್ತು ಎಲ್ಲ ಇಲ್ಲಿರೋದು ಚಿತ್ರರಂಗದಲ್ಲಿ ಕಷ್ಟಪಟ್ಟು ಏನೆಲ್ಲ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ಅವರ ಪರವಾಗಿ ಒಂದು ಪ್ರಯತ್ನ ಅಷ್ಟೆ.